ನೀನ್ ನಿಜವಾಗ್ಲೂ ಗಂಡ್ಸೆ ಆಗಿದ್ರೆ ಶಾರ್ದೂಲ ಯಂತ್ರವನ್ನ ಭೇದಿಸಿ ಆರು ಕಂಬಗಳನ್ನ ಪೀಠಕ್ ಜೋಡ್ಸಿ ಮಧ್ಯದಲ್ಲಿರೋ ಅಶೋಕ ಸ್ತಂಭವನ್ನ ಹತ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡಿದ್ರೆ ಮದ್ವೇನು, ಆ ರಾತ್ರಿನೇ ಈ ಅಂಬಾಲಿಕೆ ಸಂಪೂರ್ಣವಾಗಿ ನಿನ್ನೋಳು.
ಅಂತ ಎಲ್ಲರ ಮುಂದೆ ಅಂಬಾಲಿಕೆ ಹೇಳ್ತಿದ್ರೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಹೀನಾಯವಾಗಿ ಸೋತ ಧ್ರುವ ತಲೆ ತಗ್ಗಿಸಿ ನಿಂತ. ಅದೇ ಸಮಯಕ್ಕೆ ಧ್ರುವನ ತಂದೆ ಅರುಣೇಂದ್ರ ಸಿಟ್ಟಲ್ಲಿ ಎದ್ದಿಂತು.
ಅಂಬಾಲಿಕೆ, ಧ್ರುವ ನಮ್ಮ ರಾಜ್ಯದ ರಾಜಕುಮಾರ. ಹದಿನಾಲ್ಕನೇ ವಯಸ್ಸಿನಲ್ಲೇ ತನ್ನ ಶಕ್ತಿಯನ್ನು ಸಾಬೀತುಪಡಿಸಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು ಒಂಬತ್ತು ನಕ್ಷತ್ರಗಳನ್ನು ಪಡೆದುಕೊಂಡ ಮಹಾರಥಿ ಯೋಧ ಅಂತ ಎಲ್ಲರ ಬಾಯಿಂದ ಕರೆಸಿಕೊಂಡವ. ಇವತ್ತು ಅವನು ಕೇವಲ ಮೂರು ನಕ್ಷತ್ರಗಳೊಂದಿಗೆ ಸ್ಪರ್ಧೆಯಲ್ಲಿ ಸೋತಿದ್ದಾನೆ ಎಂದರೆ ಖಂಡಿತ ಅದರ ಹಿಂದೆ ನಿನ್ನ ಪಿತೂರಿ ಇದೆ ಅಂತ ನನಗನಿಸುತ್ತಿದೆ.
ಅಂತ ಅರುಣೇಂದ್ರ ಹೇಳಿದಾಗ ಅಂಬಾಲಿಕೆ ಸಿಟ್ಟಲ್ಲಿ,
ಅರುಣೇಂದ್ರರೇ, ಇದೇನ್ ಹೊಸ ಕತೆ? ಅವನ್ ಸೋಲೋಕೆ ನಾನ್ ಕಾರಣನ? ಹ್ಮ್ ಸರಿ, ನಿಮ್ ಪ್ರೀತಿಯ ಮಗ ಈಗ ನಾನ್ ಹೇಳೋ ಸ್ಪರ್ಧೆಯಲ್ಲಿ ಗೆದ್ರೆ ನಾನು ಅವನೊಬ್ಬ ನಿಜವಾದ ಗಂಡ್ಸು ಅಂತ ಒಪ್ಪಿ ಆ ರಾತ್ರಿನೇ ನನ್ನನ್ನ ಅವನಿಗೆ ಅರ್ಪಿಸೋಕೆ ನಾನ್ ತಯಾರ್.
ಅಂಬಾಲಿಕೆಗೀಗ ಹದಿನೆಂಟು ವರ್ಷ. ಅವಳ ಸೌಂದರ್ಯ ನೋಡಿ ಮರುಳಾಗದ ಗಂಡಸರೇ ಇಲ್ಲ. ಒಂಬತ್ತು ದೇಶಗಳ ಗಂಡಸರು ಅವಳನ್ನ ವರಿಸೋಕೆ ಹರಸಾಹಸ ಪಡ್ತಿದ್ರೆ ಯುವರಾಣಿ ಅಂಬಾಲಿಕೆ ಅಂದು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ ಕಾರಣ ಧ್ರುವನೊಂದಿಗೆ ನಿಶ್ಚಯವಾದ ತನ್ನ ಮದುವೆಯನ್ನ ಮುರಿದುಕೊಳ್ಳೋದಲ್ಲದೆ ಎಲ್ಲರ ಮುಂದೆ ಭಯಾನಕ ಸವಾಲ್ ಹಾಕಿದನ್ನ ಕೇಳಿ ಅಲ್ಲಿ ನೆರೆದಿದ್ದ ಬೇರೆ ಬೇರೆ ದೇಶದ ಜನರು ಬೆಚ್ಚಿ ಬಿದ್ರು. ಆಗ ಅರುಣೇಂದ್ರ
ಸ್ಪರ್ಧೆ ಏನು ಅಂತ ಮೊದಲು ಹೇಳು. ನನ್ನ ಮಗ ಧ್ರುವ ಖಂಡಿತ ಗೆದ್ದು ನಿನ್ನನ್ನು ವರಿಸುತ್ತಾನೆ.
ಅಂತ ಹೇಳಿದಾಗ ಅಂಬಾಲಿಕೆ ಆ ಭಯಾನಕ ಸ್ಪರ್ಧೆ ಏನು ಅಂತ ಹೇಳಿದ್ಲು.
ಮುಂಬರುವ ಅಮಾವಾಸ್ಯೆಯ ರಾತ್ರಿ ಶಾರ್ದೂಲ ಯಂತ್ರವನ್ನ ಭೇದಿಸಿ ಆರು ಕಂಬಗಳನ್ನ ಪೀಠಕ್ ಜೋಡ್ಸಿ ಮಧ್ಯದಲ್ಲಿರೋ ಅಶೋಕ ಸ್ತಂಭವನ್ನ ಹತ್ಬೇಕು. ಇದ್ನ ನಿಮ್ಮ ಹೇಡಿ ಯುವರಾಜ ಒಬ್ಬನೇ ಮಾಡ್ಬೇಕು.
ರಾಜ ಅರುಣೇಂದ್ರ ತಾನೆಂದು ಊಹಿಸದ ಸವಾಲನ್ನ ಅಂಬಾಲಿಕೆ ಹಾಕಿದನ್ನ ಕೇಳಿ ಮೂಕರಾದ. ಎತ್ತರಕ್ಕೆ ಆಕಾಶಕ್ಕೆ ಮುಖ ಮಾಡಿ ನಿಂತ ಭಯಾನಕ ಸ್ತಂಭವನ್ನ ನೋಡುವಾಗಲೇ ಮೈ ನಡುಗುತ್ತೆ. ಅದನ್ನ ನೂರು ಜನ ಸೇರಿದ್ರು ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ. ಐವತ್ತು ಅಡಿ ಅಗಲ ಮತ್ತು ಐನೂರು ಅಡಿ ಉದ್ದವಿರುವ ಆ ದೈತ್ಯ ಸ್ತಂಭವನ್ನ ಸರಿಯಾಗಿ ಕೂರಿಸಿ ಒಂಬತ್ತು ನಕ್ಷತ್ರಗಳನ್ನ ಪಡೆದ ಗಂಡಸರ ಸಂಖ್ಯೆ ತುಂಬಾ ಕಡಿಮೆ. ಅದು ಅಲ್ಲದೆ ಆ ಅಶೋಕ ಸ್ತಂಭವನ್ನ ಯಾರಾದ್ರೂ ತಪ್ಪಾದ ರೀತಿಯಲ್ಲಿ ಭೇದಿಸಿದ್ರೆ ಅಥವಾ ಮೋಸ ಮಾಡೋಕ್ ನೋಡಿದ್ರೆ ಅಂಥವರನ್ನು ಅಶೋಕ ಸ್ತಂಭ ಸುಟ್ಟು ಹಾಕಿ ಅವರ ಪ್ರಾಣ ತೆಗೆಯುತ್ತೆ. ಆದ್ರೆ ಶಕ್ತಿಶಾಲಿಗಳು ಅದನ್ನ ಮಾಡಿದ್ರೆ ಅಲ್ಲಿ ನಡೆಯೋದೇ ಬೇರೆ. ಆರು ಕಂಬಗಳನ್ನ ಜೋಡಿಸಿದಾಗ ಆಕಾಶದಿಂದ ಬರೋ ಮಿಂಚಿನಿಂದ ಶಕ್ತಿ ಕೆಳಗಿಳಿದು ರಾಜ ರೋಷವಾಗಿ ನಿಂತಿರೋ ಅಶೋಕ ಸ್ತಂಭಕ್ಕೆ ಸೇರುತ್ತೆ. ಅದೇ ಸಮಯಕ್ಕೆ ಅವರವರ ಶಕ್ತಿಗೆ ಅನುಸಾರವಾಗಿ ನಕ್ಷತ್ರಗಳು ಹೊಳೆಯುತ್ತವೆ. ಒಂದರಿಂದ ಒಂಬತ್ತು ನಕ್ಷತ್ರದವರೆಗೆ ಭಾಗವಹಿಸಿದವರ ಶಕ್ತಿಗೆ ಅನುಗುಣವಾಗಿ ಅದು ಬದಲಾಗುತ್ತೆ. ಯಾರಿಗೆ ಒಂಬತ್ತು ನಕ್ಷತ್ರಗಳು ಸಿಗುತ್ತವೋ ಅವರನ್ನು ಆ ದೇಶದ ರಾಜ ಅಂತ ಘೋಷಿಸಲಾಗುತ್ತೆ. ಹೀಗಿರುವಾಗ ಅಮಾವಾಸ್ಯೆ ನಡುರಾತ್ರಿ ಯಾರಿಗೂ ಏನು ಕಾಣದ ಸಮಯದಲ್ಲಿ ದೈತ್ಯ ಕಂಬವನ್ನ ಹಿಡ್ಕೊಂಡು ಪೀಠಕ್ಕೆ ಜೋಡಿಸೋದು ಅಂದ್ರೆ ಅದು ಕನ್ಸಲ್ಲೂ ನಡೆಯದ ವಿಚಾರ. ಇದೆಲ್ಲ ತಿಳಿದಿದ್ರು ಅಂಬಾಲಿಕೆ ಬೇಕೆಂದೇ ಧ್ರುವನನ್ನ ಈ ಭಯಾನಕ ಸ್ಪರ್ಧೆಯಲ್ಲಿ ಸಿಲುಕಿಸಿದ್ಲು. ಧ್ರುವ ಅದು ಹೇಗೆ ದೈತ್ಯ ಕಂಬವನ್ನ ಎತ್ತಿ ಪೀಠಕ್ಕೆ ಜೋಡಿಸಿ ತಾನೊಬ್ಬ ಗಂಡಸು ಅಂತ ನಿರೂಪಿಸ್ತಾನೆ ಅಂತ ಎಲ್ರೂ ಗೊಂದಲದಲ್ಲಿ ಯೋಚನೆ ಮಾಡ್ತಿದ್ರೆ ರಾಜ ಅರುಣೇಂದ್ರ
ಅಂಬಾಲಿಕೆ, ಇದು ಅನ್ಯಾಯ. ನೀನು ರಾಜಕುಮಾರ ಧ್ರುವನನ್ನು ಕೊಲ್ಲೋ ಸಂಚು ಹಾಕಿದೀಯಾ.
ಅಂತ ಹೇಳಿದ್ದನ್ನ ಕೇಳಿ ಅಂಬಾಲಿಕೆ ನಗ್ತಾ,
ಇದೊಳ್ಳೆ ಮಾತಾಯ್ತಲ್ಲ ಅರುಣೇಂದ್ರ, ಒಂದೇ ಒಂದು ಪಂದ್ಯಕ್ಕೆ ಇಷ್ಟೊಂದ್ ಭಯನ? ಅವನ್ ಸ್ಪರ್ಧೆಯಲ್ಲಿ ಗೆದ್ರೆ ಅವನಿಗ್ ಸಿಗೋದು ಸಾಧಾರಣ ಬಹುಮಾನ ಅಲ್ಲ, ಅಂಬರ ಕುಲದ ಯುವರಾಣಿ ಅಂಬಾಲಿಕೆಯ ಸುರ ಸೌಂದರ್ಯ ಅನ್ನೋದನ್ನ ನೀವು ಮರ್ತ್ ಬಿಟ್ರಿ. ಒಂದ್ ವೇಳೆ ಅವ್ನ್ ಸೋತ್ರೆ ನನ್ ಅಂತಃಪುರದಲ್ಲಿ ಜೀವನ ಪರ್ಯಂತ ನನ್ ಗುಲಾಮನಾಗಿರ್ಬೇಕು. ನೀವ್ ಹೇಳಿದ ಹಾಗೆ ಧ್ರುವ ನಿಜವಾದ ಗಂಡ್ಸಾಗಿದ್ರೆ ಈ ಸ್ಪರ್ಧೆನ ಒಪ್ಕೊಳ್ಳಿ, ಇಲ್ದಿದ್ರೆ ಇವತ್ತಿಂದ ಹೆಂಗ್ ಸೂಡೋ ಸೀರೆಯನ್ನ ಉಟ್ಕೊಳ್ಳಿ
ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಧ್ರುವನನ್ನ ನೋಡಿ ಜೋರಾಗಿ ನಕ್ಕರು. ಹೇಡಿಯಾಗಿದ್ದವನು ಮಹಾಯೋಧನಾದ ಸಾಹಸದ ಕಥೆಯನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಕೆ ಯೋಧ ಆಡಿಯೋ ಸೀರೀಸ್ನ ಮೊದಲ ಷರತ್ತು ಎಪಿಸೋಡ್ನ ಈಗಲೇ ಕೇಳಿ.